ಕಾರ್ಯಕರ್ತರ ಮೇಲೆ ನಂಬಿಕೆ ಇಲ್ಲದೆ ಮಂಡ್ಯಕ್ಕೆ ಹೋಗಿ ಚುನಾವಣೆಯನ್ನ ನಿಲ್ತ ನಿಂತ್ಕೊಂಡಿದ್ಯೆ. ಇವತ್ತು ನಿಮ್ಮ ಬಾಮೈದನ್ನ ನಿನ್ನ ಪಕ್ಷ ಬಿಟ್ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗಿ ಇವತ್ತು ಚುನಾವಣೆ ಕಣಕ್ಕೆ ನಿಲ್ಲಿಸ್ತಾ ಇರೋದು, ಇದಕ್ಕಿನ್ನ ಅವಮಾನ ಇನ್ನೊಂದು ಇಲ್ಲ ಅಂತ ಹೇಳಿ ನಾನು ಗೌಡ್ರಿಗೆ, ಕುಮಾರಸ್ವಾಮಿಗೆ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೇನೆ. ಬಂಧುಗಳೇ, ತಮ್ಗೆ ಹೇಳೋದಿಷ್ಟೇ, ಈಗ ಬಿಜೆಪಿ ಅಭ್ಯರ್ಥಿಯಾಗಿ ಮಂಜುನಾಥ್ ನಿಲ್ಲಿಸಿದ್ದಾರೆ. ನಾನು ಅವ್ರ ಬಗ್ಗೆ ಏನ್ ಮಾತಾಡ್ಲಿ, ಪಾಪ ಎಲ್ಲ ಸರ್ಕಾರಿ ನೌಕರಲ್ಲಿದ್ರು, ಇವತ್ತು ಬಂದು ಚಿಹ್ನೆಯಲ್ಲೇ ಚಿಹ್ನೆ ಜನತಾ ಬಿಜೆಪಿ ಚಿಹ್ನೆಯಲ್ಲಿ ನಿಂತಿದ್ದಾರೆ. ನಾನು ಬಿಜೆಪಿ ಅವರು ಏನ್ ಮಾಡಿದ್ರು ಅಂತ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ನಿಮ್ಗೊಂದು ಮಾತು ಕೊಟ್ರು, ಏನ್ ನಾವೊಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೋ ನಿನ್ನೆನೋ ಮೊನ್ನೆ, ಒಂದು ಖಾಲಿ ಚೊಂಬು ಅಂತ ಹೇಳಿ ಚೆಂಬು ಕೊಟ್ಬಿಟ್ರಿ ನಮ್ ಜನರಿಗೆ ಅಂತ ಕೊಟ್ಟಿದ್ದೋ. ಹದಿನೈದು ಎಲ್ಲ ಕಪ್ಪು ಹಣವನ್ನ ತೆಗೆದುಕೊಂಡು ಬಂದು ನಿಮ್ಮೆಲ್ಲರಿಗೂ ಕೂಡ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀವಿ, ನೀವು ಜನ್ಧನ್ ಅಕೌಂಟ್ ಜನ್ಧನ್ ಅಕೌಂಟ್ ಮಾಡಿ ಅಂತೇಳಿ ನಿಮ್ಮೆಲ್ಲರಿಗೂ ಹೇಳಿದ್ರು. ಯಾರಿಗಾರು ಹದಿನೈದು ಲಕ್ಷ ಬಂತ ತಾಯಿ? ನಿಮ್ಮ ಮನೆ ಯಜಮಾನಿಗೆ ಯಾರಿಗಾರು ಬಂತ? ನಿಮ್ಗೆ ಯಾರಿಗಾರು ಬಂತ ಹದಿನೈದು ಲಕ್ಷ? ಪುಟ್ಟಣ್ಣಂಗೇನೋ ಬಂದಿರ್ಬೇಕು ಹದಿನೈದು ಲಕ್ಷ, ಯಾಕೆಂದ್ರೆ ಬಿಜೆಪಿ ಜೊತೆ ಒಂದಷ್ಟು ದಿನ ಇದ್ದ. ಪುಟ್ಟಣ್ಣ ನಿನ್ಗೇನೋ ಬಂತ? ಏನಿಲ್ಲ. ಸಾತಾಲಿ ಖಾನ್ಗಂತೂ ಏನು ಬರ್ಲಿಲ್ಲ ಬಿಡಿ, ಆ ಏನು ಬರ್ಲಿಲ್ಲ, ಪುಟ್ಟಣ್ಣಗಂತೂ ಬರ್ಲಿಲ್ಲ. ನಿಮ್ಗೆ ಯಾರಿಗಾರು ಸಿಕ್ತಾ? ಓಲಿ ನಾವೆಲ್ಲ ರೈತರಿದ್ದೀವಿ, ಎಷ್ಟು ಜನ ರೈತರಿದ್ದೀವಿ, ನಮ್ಮ ಆದಾಯ ಏನಾರು ಡಬಲ್ ಆಯ್ತಾ? ಯಾರಿಗಾರು ಡಬಲ್? ಈ ಬಿಜೆಪಿ ಸರ್ಕಾರ ಇತ್ತು, ಏನಾರು ಡಬಲ್ ಆಯ್ತಾ ರೈತರಿಗೆ? ಓಲಿ ಏನಾರು ಉದ್ಯೋಗ ಬಂತ? ಏನಿಲ್ಲ. ಇವತ್ತು ನಾವು ಚುನಾವಣಾ ಮುಂಚಿತವಾಗಿ ನಾನು ಮತ್ತು ಸಿದ್ದರಾಮಯ್ಯನವರು ಇಬ್ರು ಪ್ರವಾಸ ಮಾಡ್ದು. ಇವತ್ತು ವೇದಿಕೆ ಮೇಲೆ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿದ್ದಾರೆ. ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದವರು, ಅಧ್ಯಕ್ಷರಾಗಿ ಗುಲ್ಬರ್ಗದಲ್ಲಿ ಕೌನ್ಸಿಲರ್ ಆಗಿದ್ಕೊಂಡು ಇವತ್ತು ಎ I C C ಅಧ್ಯಕ್ಷರು ಶ್ರೀ ಮಹಾತ್ಮ ಗಾಂಧೀಜಿಯವರು ಕೂತಂತ ಜಾಗದಲ್ಲಿ, ಇಂದಿರಾ ಗಾಂಧಿಯವರು ಕೂತಂತ ಜಾಗದಲ್ಲಿ, ಪಂಡಿತ್ ನೆಹರು ಅವರು ಕೂತಂತ ಜಾಗದಲ್ಲಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ಆ ಸ್ಥಾನದಲ್ಲಿ ಇವತ್ತು ಕೂತಿದ್ದಾರೆ. ನಾನು ಅವರ ಸಮ್ಮುಖದಲ್ಲಿ ಈ ವಿಚಾರವನ್ನ ತಮ್ಗೆ ನಾನು ಹೇಳ್ತಾ ಇದ್ದೇನೆ. ಅವರು ಈ ದೇಶಕ್ಕೆ ಒಂದು ದೊಡ್ಡ ಆಸ್ತಿ, ಕರ್ನಾಟಕದ ಆಸ್ತಿ ಅಲ್ಲ, ಒಂದು ಪಕ್ಷಕ್ಕೆ ಒಂದು ಶಿಸ್ತಿನ ಸಿಪಾಯಿ ಅಂತ ಹೇಳಿದ್ರೆ ಅವ್ರು ಯಾವ ಅಧಿಕಾರನೂ ಹುಡುಕೊಂಡು ಹೋಗಿರ್ಲಿಲ್ಲ. ಪಕ್ಷ ಏನ್ ಕೊಡ್ತೋ ಆ ಜವಾಬ್ದಾರಿನ ಇವತ್ತು ಅವರು ವಹಿಸ್ಕೊಂಡು ಇವತ್ತು ಹೋಗ್ತಾ ಇದ್ದಾರೆ. ಇವತ್ತು ನಮ್ಮ ತಾಲೂಕಿಗೆ ಬಂದು ನಾನು ಕೇಳಿದ್ರು, ಏನಾಯ್ತು ಮಳವಳ್ಳಿ, ಏನಾಯ್ತು ಚನ್ನಪಟ್ಟಣ ಅಂತೇಳಿ. ನಾನು ನಮ್ಗೆ ಹೆಚ್ಚಿಗೆ ಓಟ್ ಬರ್ಲಿಲ್ಲ, ಆದ್ರೆ ಆ ಜನಕ್ಕೆ ನಮ್ಮ ಮೇಲೆ ಪ್ರೀತಿ ಇದೆ. ಕಳೆದ ವಿಧಾನಸಭೆಯಲ್ಲಿ ಆಗ್ಲಿಲ್ಲ, ನಮ್ಮವರೆಲ್ಲ ಬಹಳ ಜನ ಬಿಜೆಪಿಗೆ ಹೋಗಿ ಮಧ್ಯ ಕ್ಯಾಂಡಿಡೇಟ್ ವಿಚಾರದಲ್ಲಿ ಎಲ್ಲ ಸೇರಿ. ನನಗೆ ಚನ್ನಪಟ್ಟಣ ಅಂತ ಅಂದ್ರೆ ನನ್ನ ಕರುಳು ತಾಯಿ ಮನೆಗೆ ಹೋದಂಗೆ ಕರುಳು ಭಾವನೆಯನ್ನ ವ್ಯಕ್ತಪಡಿಸ್ತದೆ. ನನ್ನ ಕಷ್ಟ ಕಾಲದಲ್ಲಿ ನಾಲ್ಕು ಎಲೆಕ್ಷನ್ ಅನ್ನ ವಿಧಾನಸಭೆಗೆ ಒಂದು ಭಾಗ ಇಲ್ಲಿ ನಿಲ್ಲಿಸಿ ನನ್ನನ್ನ ಕಳಿಸಿ ಗೆಲ್ಸ್ಕೊಟ್ರಿ. ನಾನು ಕೊನೆಗೆ ಹೋಗ್ಬೇಕಾದ್ರೆ ಈ ಕ್ಷೇತ್ರ ವಿಂಗಡಣೆ ಆದಾಗ ನನಗೆ ಬಹಳ ನರಳಿನಿಂದ ಈ ಕ್ಷೇತ್ರ ಬಿಡಬೇಕಾದಂತ ಪರಿಸ್ಥಿತಿ ಅನಿವಾರ್ಯತೆ ಬಂತು. ಆ ನನಗೆ ಇವತ್ತು ಒಂದು ಆಸೆ, ಯಾವ್ದಾದ್ರು ಒಂದು ಭಗವಂತ ಅವಕಾಶ ಕೊಟ್ರೆ ಈ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಿಂದ ನಾನು ಸ್ಪರ್ಧಿಸಬೇಕು ಅನ್ನೋದು ನನಗೆ ಒಂದು ಆಸೆ. ಯಾಕೆಂದ್ರೆ ಇಲ್ಲಿರುವಂತ ಜಾತ್ಯತೀತ ತತ್ವ, ನಮ್ಮ ಬಡವರು, ಅಲ್ಪಸಂಖ್ಯಾತರು, ಬೆಸ್ತ ಸಮುದಾಯ, ತಿಗಳ ಸಮುದಾಯ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರು, ಒಕ್ಕಲಿಗರು ಎಲ್ಲ ಹಿಂದುಳಿದವ್ರಿಗೂ ಬಹಳ ಸಹಬಾಳ್ವೆಯಿಂದ ಸರ್ವರಿಗೂ ಎಲ್ಲ ವರ್ಗದವರು, ಕುವೆಂಪರು ಯಾವ ರೀತಿ ಶಾಂತಿಯ ತೋಟ ಅಂತ ಹೇಳ್ತಾರೆ ಹಂಗೆ ಎಲ್ಲ ಜನಾಂಗದವ್ರಿಗೂ ಕೂಡ ವರ್ತಕರಾದಿಯಾಗಿ ಬಾಳ್ವೆಯಿಂದ ನೋಡುವಂತ ಒಂದು ಪವಿತ್ರವಾದಂತ ಭೂಮಿ. ಹಾಗೆ ರಾಜಕಾರಣದಲ್ಲಿ ಬಹಳ ಅನೇಕ ವ್ಯತ್ಯಾಸಗಳು ಆದ್ರಿಂದ ಈ ಜಿಲ್ಲೆ ಬೇರೆ ಬೇರೆ ಬಂದು ಇಲ್ಲಿ ರಾಜಕಾರಣವನ್ನು ಮಾಡುವಂತ ಒಂದು ಪರಿಸ್ಥಿತಿ ಬಂತು. ನಾವು ತಯಾರು ಮಾಡಿದಂತ ಅನೇಕ ನಾಯಕರುಗಳು ನಮ್ಮನ್ನ ದೂರ ಹೋಗ್ಬೇಕಾದಂತ ಒಂದು ಪರಿಸ್ಥಿತಿ ಬಂತು. ಆದ್ರೂ ಕೂಡ ನೀವೆಲ್ಲ ನಮ್ಮ ಕಷ್ಟ ಕಾಲದಲ್ಲಿ ನಿಂತಿರೋದನ್ನ ನಾನು ಮರಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಕೂಡ ಚನ್ನಪಟ್ಟಣ ತಾಲೂಕಿನ ಯಾವುದೇ ಕಾರ್ಯಕರ್ತರು ಬಂದ್ರು ಕೂಡ ನನಗೆ ನನ್ನ ಕ್ಷೇತ್ರದ ಕಾರ್ಯಕರ್ತರೇ ಬರ್ತಾ ಇದ್ದಾರೆ ಅನ್ನೋ ಒಂದು ಭಾವನೆಯನ್ನ ಇವತ್ತು ಕೂಡ ನನ್ನ ಕಣ್ಣಿಗೆ ಕಾಣ್ತಾ ಇದೆ. ನಾನು ಇವತ್ತು ಪವಿತ್ರವಾದಂತಹ ಸಭೆಯಲ್ಲಿ ಜನತಾದಳದ ಕಾರ್ಯಕರ್ತರಿಗೆ ಮತ್ತು ಬಿಜೆಪಿ ಕಾರ್ಯಕರ್ತರಿಗೆ ಏನು ಕರೆಯನ್ನ ಕೊಡ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮ ಭವಿಷ್ಯ ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ. ಇವತ್ತು ಈ ದೇಶದಲ್ಲಿ ಯಾವುದೇ ಬಡ ಜನತೆಯ ಕಾರ್ಯಕ್ರಮ ಇದ್ರೂ ಕೂಡ ಇಂದಿರಾ ಗಾಂಧಿಯವರ ಕಾಲದಿಂದ ಹಿಡಿದು, ಜವಾಹರ್ಲಾಲ್ ನೆಹರು ಕಾಲದಿಂದ ಹಿಡಿದು, ಮನಮೋಹನ್ ಸಿಂಗ್ ಕಾಲದವರೆಗೂ ಕೂಡ, ದೇವರಾಜ ಅರಸು ಅವರ ಕಾಲದಿಂದ ಹಿಡಿದು ಕೃಷ್ಣ ಅವ್ರ ಕಾಲದವರೆಗೂ, ಈಗ ಸಿದ್ದರಾಮಯ್ಯ ಕಾಲದವರೆಗೂ ಕೂಡ ಎಲ್ಲ ಬಡ ಜನತೆಗೆ ಅನುಕೂಲ ಆಗುವಂತ ಕಾರ್ಯಕ್ರಮಗಳನ್ನ ಜನರಿಗೆ ಉಡೋ ಭೂಮಿಯಿಂದ ಹಿಡಿದು, ಪೆನ್ಷನ್ ಇಂದ ಹಿಡಿದು, ಇವತ್ತು ಎಲ್ಲ ಮಕ್ಕಳಿಗೆ ಬಿಸಿ ಊಟದಿಂದ ಹಿಡಿದು.